ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಮನುಷ್ಯರಲ್ಲಿ ನಾವು ಒಳ್ಳೆ ಮನುಷ್ಯ, ಕೆಟ್ಟ ಮನುಷ್ಯ ಇಬ್ಬರನ್ನೂ ನೋಡ್ತೀವಿ. ಸೇಮ್ ಆತ್ಮಗಳಲ್ಲಿ ಕೂಡ ಮನುಷ್ಯ ಬಂದು ಒಳ್ಳೆನಾಗಿರ್ಬೇಕಾದ್ರೆ ಆ ಸತ್ತ ಮೇಲೆ ಆ ಮನುಷ್ಯನ ಆತ್ಮ ಬಂದು ಒಳ್ಳೆಯದಾಗೇ ಇರುತ್ತಾ, ಕೆಟ್ಟ ಮನುಷ್ಯ ಇದ್ದರೆ ಅವನ ಆತ್ಮ ಕೆಟ್ಟದ್ದಾಗುತ್ತಾ? ಆತ್ಮಗಳಲ್ಲೂ ಈ ರೀತಿ ವ್ಯತ್ಯಾಸ, ಇದು ಒಳ್ಳೆ ಥರದ್ದು, ಒಳ್ಳೆ ದಾರಿನಲ್ಲಿರೋದು, ಒಳ್ಳೆ ಕೆಲಸಗಳು ಮಾಡ್ಕೊತ ಹೋಗೋಂಥದ್ದು. ಸೊ ಆತ್ಮಗಳಿದ್ದಾವೆ ಅನ್ನೋದನ್ನು ಫಸ್ಟ್ ತೋರಿಸಿ, ಯಾವ ಥರ ಆತ್ಮಗಳಿರ್ತವೆ, ಅವುಗಳ ಚಟುವಟಿಕೆಗಳು. ಸೊ ಆತ್ಮಗಳಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ, ಅದರಲ್ಲಿ ಎಷ್ಟು ಒಳ್ಳೆತನ ಇರುತ್ತೆ, ಎಷ್ಟು ಕೆಟ್ಟತನ ಇರುತ್ತೆ, ಯಾವ ರೀತಿ ಆತ್ಮಗಳು ಒಂದು ಜಡ್ಜ್ ಮಾಡ್ಬೇಕು ನಾವು ಅಂದರೆ ಅವುಗಳ ಗುಣ ಸ್ವಭಾವ ಹೇಗಿರುತ್ತೆ?
ಸರ್, ಒಳ್ಳೆಯ ಆತ್ಮ, ಕೆಟ್ಟ ಆತ್ಮ ಅದು ಅವಲಂಬಿಸೋದು ಮನುಷ್ಯರನ್ನೇ, ಬೇರೆ ಇನ್ಯಾರಿಗೂ ಅಲ್ಲ. ನಾನು ಈ ಮನೇಲಿ ಭಾಳ ವರ್ಷ ಕೆಲಸ ಮಾಡ್ಕೊಂಡಿರ್ತೀನಿ, ನಾನು ಸತ್ತೋಗ್ತೀನಿ. ಈ ಮನೆ ಒಳಗಡೆ ಏನೋ ಒಂದು ತೊಂದರೆ ಆಗ್ತಾಯಿದೆ ಅಂದರೆ, ಅಯ್ಯೋ ನನ್ನ ಕಣ್ಣೆದುರುಗಡೆ ತೊಂದರೆ ಆಗ್ತಾಯಿದಲ್ಲ, ಇದನ್ನು ಕಾಪಾಡಬೇಕು ಅನ್ನೋದು ಸತ್ತೋಗಿದಂಥ ಒಂದು ಒಳ್ಳೆಯ ಆತ್ಮಕ್ಕೆ ಮನಸ್ಸು ಬರ್ತದೆ.
ಹೌದಾ? ಓಕೆ.
ಹೌದು.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ನಾನು ಈ ಎಪಿಸೋಡಲ್ಲಿ ಒಂದು ಎರಡು ಉದಾಹರಣೆಗಳನ್ನ ಕೊಡ್ತೀನಿ. ಒಳ್ಳೆ ಮನುಷ್ಯ, ಕೆಟ್ಟ ಮನುಷ್ಯ.
ಹ್ಞೂ
ಒಳ್ಳೆ ಆತ್ಮಗಳು ಯಾವ ರೀತಿ ಮನುಷ್ಯರನ್ನ ಬದುಕಿಸ್ತವೆ ಅನ್ನೋದಕ್ಕೆ ಒಂದು ನಿದರ್ಶನ ನಿಮಗೆ ವಿತ್ ವಿಡಿಯೋ ಸಮೇತ ಈ ಎಪಿಸೋಡಲ್ಲಿ ತೋರಿಸ್ತಾರೆ ಅರವಿಂದ್ ಸರ್.
ಹ್ಞೂ ಹ್ಞೂ
1970ನೇ ಇಸ್ವಿಲಿ 576 flyte number,
ಹ್ಞೂ
ಈ ಫ್ಲೈಟು ಇಂಡೋನೇಷ್ಯಾ ಬಿಡುತ್ತೆ. ಬಿಟ್ಟ ಮೇಲೆ ಸುಮಾರು ಒಂದು 2-3 ಅವರು ಆಕಾಶದಲ್ಲಿ ಚಲಿಸ್ತದೆ. 5 ಅವರ್ನಲ್ಲಿ ಅದು ಭೂಮಿಗೆ land ಆಗಬೇಕು. land ಆಗಬೇಕಾದ್ರೆ 180 ಜನ ಇದ್ದಾರೆ. ರನ್ವೇಗೆ ಇಳಿಯೋ ಟೈಮಲ್ಲಿ ಕೆಳಗಡೆ ವೀಲ್ಗಳು ಓಪನ್ ಆಗ್ತಾ ಇಲ್ಲ. ಏನು ಫ್ಲೈಟ್ ಆಡ್ತಾ ಇದೆ, ಅವನು ಭಯ ಬಂದ್ಬಿಡ್ತು ಯಾರಿಗೆ, ಪೈಲಟ್ಗೆ.
ಪೈಲಟ್ಗೆ.
ಕೊನೆಗೆ ಇವ್ರಿಗೇನು ಅಂತ ಗೊತ್ತಿಲ್ಲ, ಇವರಿಬ್ರಿಗೂ ನಿದ್ದೆ ಬಂದ್ಬಿಡ್ತು.
ಹ್ಞೂ
ಇಳಿಸ್ತೀನಿಂದ 5 ನಿಮಿಷ 10 ನಿಮಿಷದಲ್ಲಿ land ಆಗುತ್ತೆ ಅನ್ನೋ ಮಟ್ಟಕ್ಕೆ ಬಂದಾಗ ಪೈಲಟ್ಗೆ ಇದ್ದಕ್ಕಿದ್ದಂಗೆ ನಿದ್ದೆ ಬಂದ್ಬಿಡ್ತದೆ.
ಹ್ಞೂ
ರನ್ವೇಲಿ ಐತೆ, ಸಮುದ್ರದ ಮೇಲೆ ಐತೆ, ಏನೂ ಗೊತ್ತಿಲ್ಲ. ನಿದ್ದೆ, ಇಬ್ಬರೂ ನಿದ್ದೆ. ಹೆಂಗೆ ನಿದ್ದೆಗೆ ಹೋಗೋಕೆ ಸಾಧ್ಯ? ಅವನಿಗೆ ಜವಾಬ್ದಾರಿ ಇರ್ತದೆ, 180 ಜನ ಜವಾಬ್ದಾರಿ ಇರ್ತದೆ.
ಹೌದು.
ನಿದ್ದೆ ಹೆಂಗೆ ಮಾಡ್ತಾನೆ?
ಅಲ್ಲ, ಬರೋದಿಲ್ಲ, ಸಾಮಾನ್ಯವಾಗಿ ಬರಲ್ಲ.
ನಿದ್ದೆ ಮಾಡಿಬಿಡ್ತಾರೆ. ನಿದ್ದೆ ಮಾಡಿಬಿಟ್ಟಾಗ ಸರ್ ಈಸಿಯಾಗಿ ಏರ್ಪೋರ್ಟಲ್ಲಿ land ಆಗಿರೋದು ಇಬ್ರಿಗೂ ಗೊತ್ತಿಲ್ಲ. ಅಂದರೆ ಕ್ಲೀನಾಗಿ ವೀಲ್ ಓಪನ್ ಆಗಿ ಮೀಟ್ರು ಗೀಟ್ರೆಲ್ಲ ಕಂಪ್ಲೀಟ್ ಲಾಕ್ ಆಗಿಬಿಟ್ಟಿದೆ, ಏನೂ ಇಲ್ಲ. ಫ್ಲೈಟ್ ಹೆಂಗಿಳಿತು ಕೆಳಗಡೆಗೆ? ಇದು ಒಂದು ವಿಚಿತ್ರವಾದ ಘಟನೆ. ಇದರಲ್ಲಿ ಒಬ್ಬ ಸತ್ತಂಥ ಒಬ್ಬ ಪೈಲಟ್, ಏಜ್ಡ್ ಪರ್ಸನ್ ಆ ವಿಮಾನದಲ್ಲಿದ್ದ. ನಾವು ಹೇಳ್ತೀವಿ, ಒಂದು ಗಾಡಿ ಆಕ್ಸಿಡೆಂಟ್ ಆದರೆ ಮೊನ್ನೆ ರೆಡಿ ಮಾಡಿಸ್ತೇಪ್ಪ, ತಿರ್ಗಾ ಅಲ್ಲೇ ಯಾರೋ ಗುದ್ಬಿಟ್ರು. ಪದೇ ಪದೇ ಅಲ್ಲಿಗೆ ಯಾಕೆ ಗುದ್ದಿದೆ ಅಂದರೆ ಅಲ್ಲಿ ಗುದ್ದಿ ಸತ್ತಂಥ ಆತ್ಮ ಆ ಸ್ಪಾಟಲ್ಲಿ ಇರ್ತದೆ, ಇಲ್ಲಾಂದರೆ ಆ ಗಾಡಿಯಲ್ಲಿ ಇರ್ತದೆ. ಅದಕ್ಕೆ ಅದು ಆಕ್ಸಿಡೆಂಟ್ ಆಗ್ತಾನೆ ಇರ್ತದೆ.
ಓಕೆ.
ಅದೇ ರೀತಿ ಈ ಪೈಲಟ್ ಸತ್ತಿರ್ತಕ್ಕಂಥ ಒಬ್ಬ ಸೀನಿಯರ್, ಅವನ ಆ ಫ್ಲೈಟಲ್ಲಿದ್ದ. ಅವನಿಗೆ ಯಾವಾಗಲೂ ಸತ್ತ ಮೇಲೆ ಅದೇ ಹುಚ್ಚು, ಮುಂದೆ ಕೂತ್ಕೊಂಡು ಯಾರು ಓಡಿಸ್ತಾ ಇರ್ತಾರೆ, ಹೆಂಗೆ ಓಡಿಸ್ತಾ ಇದ್ದಾರೆ, ಯಾವಾಗ ಇವರು ಟ್ರೈ ಮಾಡ್ತಾರೆ, ವೀಲ್ ಓಪನ್ ಆಗ್ತಿಲ್ಲ, ಟೆನ್ಷನ್ ಆಗ್ತಿದೆ, ನಿದ್ದೆ ಹೆಂಗೆ ಬಂತು ಅಂತ ಅವ್ರಿಗೆ ಗೊತ್ತಿಲ್ಲ. ಇವರಿಬ್ಬರು ನಾನು ನಿದ್ದೆ ಕಳಿಸಿದ್ದೆ ಈ ಆತ್ಮ.
ಓಕೆ.
ನಿದ್ದೆ ಕಳಿಸಿ ಕೊನೆಗೆ ಅವ್ರು ಸೇಫಾಗಿ ಎರಡು ವೀಲ್ಗಳನ್ನ ಓಪನ್ ಮಾಡಿ ಕೆಳಗಿಳಿಸಿ land ಮಾಡಿದ ಮೇಲೆ ಇವ್ರು ಕಂಡುಬಿಡ್ತಾರಂತೆ. ಹೆಂಗೆ ಇಳೀತು ಗೊತ್ತಿಲ್ಲ. ಅದು ಫುಲ್ ಟೋಟಲ್ಲು ಆ ಎಪಿಸೋಡ್ ವೀಡಿಯೋದಲ್ಲಿದೆ, ನಿಮಗೆ ಕಳಿಸ್ಕೊಟ್ಟಿದ್ದೀನಿ.
ಸೊ
ಯಾಕಂದರೆ ಅದೊಂದು ಒಳ್ಳೆಯ ಆತ್ಮ ಆಗಿದ್ದಕ್ಕೆ 180 ಜನದ ಪ್ರಾಣ ಉಳಿಸ್ತು. ಅದೇ ಕೆಟ್ಟ ಆತ್ಮ, ಕೆಟ್ಟ ಆತ್ಮಗಳು ಈಗ ನಮ್ಮ ಕರ್ನಾಟಕದಲ್ಲಿ 2-3 ಎಪಿಸೋಡ್ಗಳು ನಾನು ನೋಡ್ತಾನೆ ಇದ್ದೀವಿ ಟಿವಿನಲ್ಲಿ. ಆದರೆ ಅವ್ರುಗಳ ಹೆಸರುಗಳು ಹೇಳೋಕ್ಕೂ ನಮ್ಗೆ ಇಷ್ಟ ಆಗಲ್ಲ, ಏನೂ ಆಗಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು, ಒಳ್ಳೆಯ ಹೆಸರು ಸಂಪಾದನೆ ಮಾಡಿರ್ತಕ್ಕಂಥವ್ರು, ಒಳ್ಳೆ ದುಡ್ಡಿರ್ತಕ್ಕಂಥವ್ರು. ನಿಜವಾಗ್ಲೂ ಹೇಳ್ತೀನಿ, ಅವ್ರದ್ದು ತಪ್ಪೇ ಅಲ್ಲ, ಅವ್ರದ್ದು ತಪ್ಪೇ ಮಾಡಿಲ್ಲ ಅವರು. ನಮ್ಗೆ ಹೊಟ್ಟೆ ಉರಿತಿದೆ. ಯಾಕೆಂದರೆ ನಮಗಿಂತ ಕೇಸು ನಮ್ಮ ಕಣ್ಣೆದುರುಗಡೆ ಬರಲ್ಲ, ನಮ್ಮನ್ನು ನಂಬಲ್ಲ. ಹೋಮ ಪೂಜೆ ಏನೋ ನಾವು ಹ್ಯಾಂಡ್ಸಮ್ ಆಗಿದ್ದೀವಿ, ನಮಗೇನು ತೊಂದರೆ ಇಲ್ಲ, ಇಷ್ಟೇ ಜನದ ಸ್ಥಿತಿಲಿರ್ತವೆ. ಅವರಲ್ಲಿರ್ತಕ್ಕಂಥ ಕೆಟ್ಟ ಆತ್ಮಗಳು ಇಬ್ಬರನ್ನೇ ಉದಾಹರಣೆಗೆ ತಗೊಂಡ್ರೆ ಇಬ್ಬರದು ವಿಚಿತ್ರವಾದಂಥ ಕಾಯಿಲೆಗಳು.
ನೋವು ಅನುಭವಿಸ್ತಾ ಇದ್ದಾರೆ ಇವತ್ತು. ಪ್ರತಿ ಸೆಕೆಂಡ್ ಸೆಕೆಂಡ್ ಪ್ರತಿದಿನ ಕರ್ನಾಟಕ ಜನ ಇವತ್ತು ಟಿವಿಗಳಲ್ಲಿ ನೋಡ್ತಾನೆ ಇದ್ದಾರೆ. ಅವರು ಒಳ್ಳೆ ಜನರೇ, ಒಳ್ಳೆ ವ್ಯಕ್ತಿಗಳೇ. ಅವ್ರಿಗೆ ನಂಬಲ್ಲ. ಪದೇ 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 ಯಾಕೆ ನಾವು ಕೆಟ್ಟದನ್ನ ಮಾಡ್ತಾ ಇರ್ತೀವಿ? ಕೆಟ್ಟದ್ದು ಯಾಕೆ ಮಾಡಬೇಕು ಅಂದರೆ, ನನ್ನ ಹತ್ರ ದುಡ್ಡಿದೆ ಅಂತನೋ, ಒಳ್ಳೆಯ ಹೆಸರಿದೆ ಅಂತನೋ, ನನ್ನ ಮಾತು ಜನ ಕೇಳ್ತಾರೆ ಅಂತನೋ, ಆ ಅಹಮ್ಮ ತಲೆ ಒಳಗಡೆ ಕೂತ್ಕೊಂಡಿರ್ತದೆ. ಆ ತಲೆಯಲ್ಲಿ ಕೂತ್ಕೊಳ್ಳೋಕ್ಕೆ ಅವರಲ್ಲಿರ್ತಕ್ಕಂಥ ಕೆಟ್ಟ ಗ್ರಹಗಳು ಕಾರಣ.
ಸೊ ಅವರಲ್ಲಿ ಕೂಡ ಈ ಆತ್ಮಗಳ ತೊಂದರೆ ಇದೆ ಅಂತಾನ?
100% ಸರ್. ನಾವು ಕೈಯಕ್ಕೆ ತೆಗೆದುಬಿಟ್ರೆ ಅವರಂಥ ಜೆಂಟ್ಲ್ಮೆನ್ ಯಾರೂ ಇಲ್ಲ. ಅವ್ರಿಗೂ ಬುದ್ಧಿ ಇದೆ, ಸಮಾಜದಲ್ಲಿದ್ದಾರೆ, ಲಕ್ಷಾಂತರ ಜನ ಅವ್ರನ್ನ ಫಾಲೋವರ್ಸ್ ಇದ್ದಾರೆ. ಅವ್ರಿಗೆ ಯಾಕೆ ಈ ಥರ ನೋವಾಗ್ತದೆ, ಯಾಕೆ ಈ ಥರ? ನಾವು ನೋಡ್ದೆವು ಕೆಲವು ಟಿವಿಗಳಲ್ಲಿ ಭಾಳ ನೋವು ಅನುಭವಿಸ್ತಾ ಇದ್ದಾರೆ, ಬೇಜಾರಾಗ್ತಿದೆ. ಆದರೆ ನಮ್ಮ ಲಿಂಕ್ ಸಿಗಲ್ಲ. ನಾವೇನು ಮಾಡ್ಬೋದು? ಇದೆಲ್ಲ ನಿಜನಾ ಅಂದರೆ, ಅದಕ್ಕೆ ಮುಂಚೆ ಇನ್ನೊಬ್ರದ್ದು ಟಿವಿ ಬಂತು, ಅವ್ರದ್ದು ವಿಚಿತ್ರವಾಗಿ ತಿಂಗಳಾನ್ಗಟ್ಲೆ ಪ್ರಾಬ್ಲಮ್ ಆಗಿ ಈಗ ಅವರು ಅನುಭವಿಸ್ತಾ ಇದ್ದಾರೆ. ಅವ್ರದ್ದಲ್ಲ ಅದು, ಅವರಲ್ಲಿರ್ತಕ್ಕಂಥ ಒಬ್ಬ ವಿಕೃತ ಕಾಮಿ ಯೂಸ್ ಮಾಡಿಕೊಂಡ.
ಸೊ ಈ ಥರ ಆಯಿತು.
ಯೂಸ್ ಮಾಡಿಕೊಂಡ. ಅವಾಗ ಏನಾಗುತ್ತೆ? ಕೆಟ್ಟ ಹೆಸರು ಬರೋದು ಯಾರಿಗೆ?
ಆ ವ್ಯಕ್ತಿಗೆ.
ನಾನು ಕಳ್ಳ ಅಲ್ಲ ಸರ್, ನಾನು ಕಳ್ಳ ಅಲ್ಲ. ನಾನು ಪಿಕ್ ಪಾಕೆಟ್ ಮಾಡ್ತೀನಿ, ದುಡ್ಡು ಕದೀತೀನಿ, ಎಲ್ಲ ಮಾಡ್ತೀನಿ. ಈಗ ಸುಮಾರು 5-6 ವರ್ಷ ಹಿಂದೆ ಬೆಂಗಳೂರಿನಲ್ಲೊಬ್ಬರು ಯಾರೋ ಕಾರ್ಪೊರೇಟ್ರು ಕೋಟಿಗಟ್ಟಲೆ ಬದುಕಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಆದರೆ ಬಟ್ಟೆ ಅಂಗಡಿಗೆ ಹೋದರೆ ಕಾಸ್ಟ್ಲಿ ವೇಲ್ಗಳನ್ನ ಸುತ್ಕೊಂಡ್ಬರ್ತಾಯಿದ್ರು. ಅದು CC ಕ್ಯಾಮ್ರಾದಲ್ಲಿ ನೋಡಿ ಅವ್ರ ಮೇಲೆ ಕೇಸಾಗಿ ಕಂಪ್ಲೇಂಟ್ ಆಯಿತು. ಅದಾದಮೇಲೆ ಅವ್ರೇನೋ ಸೈಕೋ ಅಂತ ಅಂದ್ಬಿಟ್ಟು ಮೆಡಿಕಲ್ ಗ್ರೌಂಡಲ್ಲಿ ರಿಪೋರ್ಟ್ ಬಂತು. ಅದಾಗಿ ಒಂದು ವರ್ಷಕ್ಕೆ ಅವರು ತೀರೋದ್ರು ಪಾಪ. ಅವ್ರು ತಪ್ಪಲ್ಲ, ಅವರು ಒಬ್ಬ ಕಾರ್ಪೊರೇಟ್ರು ಅಂದಮೇಲೆ ಅವ್ರಿಗೂ ಜ್ಞಾನ ಇರ್ತದೆ. ಅವ್ರಿಗಿಂಥ ಕಾಯಿಲೆ ಆವರಿಸ್ಕೊಂಡಾಗ ಅವ್ರಿಗೆ ಕಳ್ತನ ಮಾಡೋನಿಗೆ ಅದೇ ಜ್ಞಾನ, ಅದೇ ಜ್ಞಾನ.
ಸೊ ಆ ಥರದ್ದೊಂದು ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ದಿದ್ದಂಥ ಆತ್ಮಗಳು ಇಂಥ ಒಬ್ಬರ ದೇಹದಲ್ಲಿ ಸೇರಿದಾಗ ಅವರು ಆ ಕೆಲಸ ಮಾಡ್ತವೆ.
ಪ್ರತಿಯೊಬ್ಬರ ಹತ್ರನೂ ಒಳ್ಳೆ ಜನ, ಕೆಟ್ಟ ಜನ, ರೌಡಿ, ಸೈಕೋ, ಕುಡ್ಕ, ಡೈವರ್ಸ್ ಕೇಸು, ಇದು ಮಾಹಿತಿ ಕೊಡ್ತಾ ಇರೋದು ಬೇರೆದಕ್ಕಲ್ಲ. ಜನಗಳಿಗೆ ಆತ್ಮ ಅನ್ನೋದಿದ್ರೆ ಎಷ್ಟು ಕೆಟ್ಟದಾಗತ್ತೆ. ನಾವು ಚೆನ್ನಾಗಿದ್ದೀವಿ ಅಂತ ಅಂದ್ಕೋತಾ ಇದ್ದಾರೆ, ಪ್ರಪಂಚ ದೃಷ್ಟಿಯಲ್ಲಿ ನಾವು ಕೆಟ್ಟವರು. ಆವಾಗ ಎಲ್ಲೋ ಒಂದು ಕಡೆ ನಿಮ್ಗೆ ಎಲ್ಲಿ ಅನುಕೂಲನೋ ಅಲ್ಲಿ ತೋರಿಸ್ಕೊಂಡು ಇದು ಯಾವ ಥರ ಯಾಕೆ ಆಗ್ತಾಯಿದೆ ಅಂದ್ಕೊಂಡಾಗ ಮುಂದೆ ಎಲ್ಲೋ ನಿಮಗೆ ಒಳ್ಳೆಯದಾಗೋ ಚಾನ್ಸಸ್ಸು ಭಾಳ ಇರ್ತದೆ. ಯಾಕಂದರೆ ಈ ಎಪಿಸೋಡ್ ಏನಕ್ಕೆ ಮಾಡ್ತಾ ಇರೋದು ಅಂದರೆ, ತುಂಬ ಇದನ್ನೆಲ್ಲ ನೋಡಿ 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 ಒಳ್ಳೆಯವ್ರಿಗೆ ಕಷ್ಟ ಬರ್ತಾಯಿದೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕಷ್ಟ ಬರ್ತಾಯಿದೆ. ಅವ್ರು ನಂಬಲ್ಲ.
ಸೊ
ನಿಜವಾಗ್ಲೂ ಈ ಥರದ ಒಂದು ಒಂದು ತೊಂದರೆಗಳು ನಮ್ಮನ್ನು ಕಾಡಿಸ್ತವೆ, ಅದರಿಂದ ನಾವು ಈ ಕೆಲಸ ಮಾಡ್ತೀವಿ ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು.
ಅಂದರೆ ಅವ್ರೇನೇ ಮಾಡಿದ್ರು ತಪ್ಪಲ್ಲಿ ಅವ್ರು ಸಿಕ್ಕಾಕೊಳ್ತಾ ಇದ್ದಾರೆ.
ಅವ್ರಿಗೂ
ಬಟ್ ಅದ್ರ ಹಿಂದೆ ಕೆಲಸಗಳು ನಡೀತಾ ಇದ್ದಿದ್ದು ಅವರಲ್ಲಿರೋ ನೆಗೆಟಿವ್ ದುಷ್ಟ ಆತ್ಮಗಳು.
ಸಿಗೋತಾರೆ, ಅದು ಅವ್ರ ತಪ್ಪಲ್ಲ, ಅವ್ರದ್ದು ತಪ್ಪಲ್ಲ. ಈಗ ಯಾರದು ಮೊನ್ನೆಲ್ಲ ಯೂಟ್ಯೂಬಲ್ಲಿ ತೋರಿಸ್ತಾರೆ, ಸಿಂಗ್ಲಿ ಬಸಯ್ಯ ಅಂದ್ಬಿಟ್ಟು 260 ಕಳ್ತನ ಮಾಡಿದ್ದಾರೆ. ನಾನು ಯಾರೂ ಹಿಡಿಯೋಕ್ಕಾಗಿಲ್ಲ, ಹಿಡಿದು ನಾನೇ ಕಿತ್ಕೊಂಬಂದೆ, ಯೂಟ್ಯೂಬಲ್ಲಿ ನೋಡಿದೆ. ಬಟ್ ಅಂಥವ್ರ ಹತ್ರನೂ ಕೆಲವು ಮನಸ್ಥಿತಿಗಳು ಅವ್ರಿಗೆ ಸೆಟ್ರೇಟ್ ಮಾಡ್ಕೊಳ್ಳೋ ಹೇಗೇನು ಬಿಟ್ಟು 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 ಯಾವತ್ತೋ ಒಂದಿನ ಬಿಟ್ಟು ಹೊರ್ಟೋಗ್ತಿದ್ದದು. ಬಿಟ್ಟು ಹೊರ್ಟೋದಾಗ ಇವರು ಒಳ್ಳೆ ದಾರಿಗೆ ಬಂದ್ಬಿಡ್ತಾರೆ.
ಹೌದು.
ಈಗ ಅವರು ಆ ಕೆಲಸ ಮಾಡಲ್ಲ, ಚೆನ್ನಾಗಾಗಿದ್ದಾರೆ. ಇವತ್ತೊಂದು ಯೂಟ್ಯೂಬಲ್ಲಿ ಕೂತ್ಕೊಂಡು ಕಲಾ ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದಾರೆ. ಅಂದರೆ ತಾನು ತಪ್ಪು ಮಾಡಿದ್ದನ್ನ ಹೇಳ್ಕೊಂಡ್ರಲ್ಲ, ಅದು ಗ್ರೇಟು.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಎಲ್ಲ ನೆಗೆಟಿವ್ಗಳು ಎಲ್ಲ ಒಳ್ಳೆ ಕೆಲಸ ಆಗ್ಬೋದು, ಕೆಟ್ಟ ಕೆಲಸ ಆಗ್ಬೋದು, ಯಾವುದೇ ಕೆಲಸಗಳ ಹಿಂದೆ ವ್ಯಕ್ತಿನೂ ಮಾಡೋರು ಇರ್ತಾರೆ. ಬಟ್ ಕೆಲವೊಂದೊಂದು ಸರಿ ಸಂದರ್ಭಗಳು ಅವರಲ್ಲಿರೋ ಯಾವುದೋ ನೆಗೆಟಿವ್ ಆತ್ಮಗಳು ಆ ರೀತಿ ಒಂದು ಕೆಟ್ಟ ಕೆಲಸಗಳನ್ನ ಅವ್ರ ಕೈಯಿಂದ ಮಾಡಿಸ್ಬಿಡುತ್ತೆ. ಸೊ ಈ ವಿಚಾರಗಳು, ಯಾಕಂದರೆ bhagavan ಸಾರು ಅವರ ಅನುಭವದಲ್ಲಿ ಈ ವಿಚಾರಗಳನ್ನ ಅವ್ರು ಅಬ್ಸರ್ವ್ ಮಾಡಿ, ಸೊ ಇದು ಕೂಡ ಆಗ್ತಾಯಿದೆ ಈ ಸಮಾಜದಲ್ಲಿ ಅಂತ ಅದನ್ನು ಪತ್ತೆ ಮಾಡಿ ತಿಳಿಸ್ತಾ ಇದ್ದಾರೆ. ಸೊ ಇನ್ನೊಂದಷ್ಟು ಬೇರೆ ವಿಚಾರಗಳನ್ನು ಅವ್ರ ಜೊತೆ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.